ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. K E A ಅವರು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಈ ಕಡೆ ಸರ್ಕಾರ ಕೊಟ್ಟಂತಹ ಆದೇಶ ಮೂರು ವರ್ಷಗಳ ಏಜ್ ಸಡಿಲಿಕೆ ಅದನ್ನು ಕೂಡ ಪಾಲನೆ ಮಾಡಿದ್ದಾರೆ. ಜೊತೆಗೆ ವಿಲೇಜ್ ಅಕೌಂಟೆಂಟಿಗೆ ಅವರಿಟ್ಟಂತಹ ಡೇಟನ್ನು ಅದನ್ನು ಕೂಡ ಉಳಿಸ್ಕೊಂಡಿದ್ದಾರೆ. ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗಿದೆ, ತುಂಬ ಪ್ಯಾನಿಕ್ ಆಗಿದ್ದೀರಾ, ತುಂಬ ಜನ ಕಮೆಂಟ್ ಮೆಸೇಜ್ ಮಾಡ್ತಿದ್ದೀರಾ. ಒಂದು ಎರಡು ನಿಮಿಷ ಈ ವಿಡಿಯೋ ನೋಡಿ, ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ. ಓಕೆ, ಮೊದಲಿಗೆ ಒಂದು ಕ್ಲಾರಿಫೈ ಮಾಡ್ಕೊಳ್ಳಿ. ಆಲ್ರೆಡಿ ನೀವು ವಿಲೇಜ್ ಅಕೌಂಟೆಂಟ್ಗೆ ಅರ್ಜಿ ಹಾಕಿದರೆ ಆಲ್ರೆಡಿ ಅರ್ಜಿ ಹಾಕಿದರೆ ನಿಮಗೆ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಈ ತಿಂಗಳು ಅಂದರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ, ಪೋಸ್ಟ್ಪೋನ್ ಆಗಿಲ್ಲ. ಮೇನ್ ಎಕ್ಸಾಮ್ ಅಂದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿದೆ, ಯಾವುದೇ ಬದಲಾವಣೆ ಇಲ್ಲ. ಕ್ಲಾರಿಫೈ ಮಾಡ್ಕೊಳ್ಳಿ, ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರೆ ಯಾವುದೇ ಚೇಂಜಸ್ ಇಲ್ಲ. ಇವಾಗ ನೋಡಿ, ಸೊ ಸರ್ಕಾರ ಹೇಳಿದ್ರಲ್ಲ ಮೂರು ವರ್ಷ ಸಡಿಲಿಕೆ ಕೊಡಬೇಕು ಅಂತ, ಕೆ ಇ ಎ ಅವರು ಮತ್ತೆ ಅರ್ಜಿಯನ್ನು ಕರೆದಿದ್ದಾರೆ. ವಿಲೇಜ್ ಅಕೌಂಟೆಂಟಿಗೆ ಹೊಸದಾಗಿ ಅರ್ಜಿಯನ್ನು ಕರೆದಿದ್ದಾರೆ. ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ? ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದೇ ತಿಂಗಳು ಹತ್ತೊಂಬತ್ತರಿಂದ ಮತ್ತೆ ಅರ್ಜಿ ಪ್ರಾರಂಭ ಆಗುತ್ತೆ. ಕೊನೆಯ ದಿನ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶುಲ್ಕ ಪಾವತಿಗೆ ಕೊನೆಯ ದಿನ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಈ ಕಡೆ ಅವ್ರ ಡೇಟನ್ನು ಕೂಡ ಉಳಿಸ್ಕೊಂಡ್ರು, ಸರ್ಕಾರ ಕೊಟ್ಟಂಥ ಸಡಿಲಿಕೆ ಅದನ್ನು ಕೂಡ ಮಾಡ್ತಿದ್ದಾರೆ, ಮರು ಅರ್ಜಿಯನ್ನು ಕೂಡ ಕರೆದಿದ್ದಾರೆ. ಹಾಗಾದರೆ ಮರು ಅರ್ಜಿ ಕರೆದಿದ್ದಾರಲ್ಲ, ಇವ್ರು ಅಪ್ಲೈ ಮಾಡ್ತಾರಲ್ಲ, ಇವರಿಗೆ ಕಡ್ಡಾಯ ಕನ್ನಡ ಯಾವಾಗಿದೆ ಅಂದರೆ, ಹೊಸದಾಗಿ ಅರ್ಜಿ ಹಾಕುವವರಿಗೆ ಕಡ್ಡಾಯ ಕನ್ನಡ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿದೆ. ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಎಕ್ಸಾಮ್ ಸೇಮ್ ಇರುತ್ತೆ, ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿದೆ. ಸೊ ಆಲ್ರೆಡಿ ಅರ್ಜಿ ಹಾಕಿರೋರಿಗೆ ಇದು ಏನೂ ಚೇಂಜ್ ಆಗಲ್ಲ. ಈ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ. ಹೊಸದಾಗಿ ಅರ್ಜಿ ಹಾಕೋದಕ್ಕೆ ಕೊಟ್ಟಿದ್ದಾರಲ್ಲ, ಇವರಿಗೆ ಕಡ್ಡಾಯ ಕನ್ನಡ ಇಪ್ಪತ್ತಾರು ಹತ್ತು ಅಂದರೆ ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಅದು ಬಿಟ್ಟರೆ ಏನೂ ಬದಲಾವಣೆ ಇಲ್ಲ. ಇವಾಗ ಇವ್ರು ಮಾಡಿರುವಂತಹ ಕೆಲಸವನ್ನೇ ಕೆ ಪಿ ಎಸ್ ಸಿ ಅವ್ರು ಮಾಡಬೇಕು. ನವೆಂಬರ್ ಹದಿನೇಳು ಮತ್ತು ಡಿಸೆಂಬರ್ ಎಂಟಕ್ಕೆ ಪಿ ಡಿ ಒ ಪರೀಕ್ಷೆ ಇದೆ. ಅದೇ ಡೇಟನ್ನು ಉಳಿಸ್ಕೊಂಡು ಅರ್ಜಿಯನ್ನು ಕರಿಬೇಕು. ಸೊ ಆ ಡೇಟನ್ನು ಮುಂದೆ ಹಾಕಬಾರ್ದು. ಸೊ ಅವಾಗ ಸುಮ್ಮನೆ ಮತ್ತೆ ಎಕ್ಸಾಮ್ ಪೋಸ್ಟ್ಪೋನ್ ಆಗೋದು ತಪ್ಪುತ್ತೆ. ಕೆ ಇ ಎ ಕಡೆಯಿಂದ ಬೆಸ್ಟ್ ಡಿಸಿಷನ್. ಈ ಕಡೆ ಸರ್ಕಾರದ ಆದೇಶ ಕೂಡ ಪಾಲನೆ ಮಾಡಿದ್ರು, ಡೇಟನ್ನು ಕೂಡ ಉಳಿಸ್ಕೊಂಡ್ರು. ಜೊತೆಗೆ ಇನ್ನೊಂದು ಅಂದರೆ ಪಿ ಎಸ್ ಐ ಪರೀಕ್ಷೆ ನಾನ್ನೂರ ಎರಡು, ಹತ್ತು ಅಂದರೆ ಅಕ್ಟೋಬರ್ ಮೂರಕ್ಕೆ ಗುರುವಾರ ನಡೆಸ್ತಾ ಇದ್ದಾರೆ. ಕೆ ಇ ಎ ಕಡೆಯಿಂದ ಒಂದು ಗುಡ್ ಮೂವ್, ಯಾವುದೇ ಡೇಟನ್ನು ಶಫಲ್ ಮಾಡಿಲ್ಲ. ಇಲ್ಲಿ ಪಿ ಎಸ್ ಐ ಕೂಡ ಮುಂದೆ ಹಾಕಬೇಕು ಅಂದರು, ಬಟ್ ತುಂಬ ದಿನ ಮುಂದೆ ಹಾಕಲಿಲ್ಲ ಅವರು. ಗುರುವಾರ ಮೂರನೇ ತಾರೀಕು ಪಿ ಎಸ್ ಐ ಪರೀಕ್ಷೆ ಇದೆ. ಸೊ ತುಂಬ ಜನ ಕನ್ಫ್ಯೂಷನ್ ಇದ್ದಿದ್ದು village accountant. Village accountant already ಅರ್ಜಿ ಹಾಕಿರೋರಿಗೆ ಯಾವುದೇ ಬದಲಾವಣೆ ಇಲ್ಲ, ಕ್ಲಾರಿಫೈ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ಅರ್ಜಿ ಹಾಕಬೇಕು ಅಂದರೆ ಡೇಟ್ಸ್ ಇಲ್ಲಿದೆ. ಹತ್ತೊಂಬತ್ತು ಒಂಬತ್ತಕ್ಕೆ ಅರ್ಜಿ ಪ್ರಾರಂಭ ಆಗುತ್ತೆ, ಇಪ್ಪತ್ತೆಂಟು ಒಂಬತ್ತಕ್ಕೆ ಕ್ಲೋಸ್ ಆಗುತ್ತೆ. ಶುಲ್ಕ ಪಾವತಿ ಕೊನೆ ದಿನ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಹೊಸದಾಗಿ ಅರ್ಜಿ ಹಾಕೋರಿಗೆ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಡ್ಡಾಯ ಕನ್ನಡ ಎಕ್ಸಾಮ್ ಇರುತ್ತೆ. ಇನ್ನು ಮೇನ್ ಎಕ್ಸಾಮ್ ಎಲ್ರಿಗೂ ಒಂದೇ ದಿನ ಇಪ್ಪತ್ತೇಳು ಅಕ್ಟೋಬರ್. ಕ್ಲಾರಿಫೈ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇಷ್ಟ. Thank you so much.